ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Lord Mountbatten, British naval officer, ಕಲೋನಿಯಲ್ನ administrator ಆಗಿದ್ದ ಇವರು ಬ್ರಿಟಿಷ್ ರಾಯಲ್ ಫ್ಯಾಮಿಲಿಗೆ ಕ್ಲೋಸ್ ರಿಲೇಟಿವ್ ಆಗಿದ್ದ. ಈತ ಫಸ್ಟ್ ವರ್ಲ್ಡ್ ವಾರ್ನಲ್ಲಿ ಸುಪ್ರೀಂ ಅಲೈಡ್ ಕಮಾಂಡರ್ ಆಗಿದ್ದ. ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಸೌತ್ ಈಸ್ಟ್ ಏಷ್ಯಾ ಕಮಾಂಡರ್ ಆಗಿದ್ದ. ಲಾಸ್ಟ್ನಲ್ಲಿ ವೈಸ್ ರಾಯ್ ಆಫ್ ಇಂಡಿಯಾ, ಇನ್ನು ಬ್ರೀಫ್ ಆಗಿ ಹೇಳ್ಬೇಕಂದ್ರೆ First Governor General of Union of India ಆಗಿದ್ರು. ಇಂತಹ ವ್ಯಕ್ತಿ ಒಂದಿನ ಹೇಳ್ತಾರೆ, ಛತ್ರಪತಿ ಶಿವಾಜಿ ಏನಾದ್ರೂ ಇಂಗ್ಲೆಂಡ್ನಲ್ಲಿ ಹುಟ್ಟಿದ್ದರೆ ಇಡೀ ಭೂಮಿ ಮಾತ್ರವಲ್ಲ, ಇಡೀ ಯೂನಿವರ್ಸ್ನ ರೂಲ್ ಮಾಡ್ತಿದ್ವಿ ಅಂತ ಎಂದು ಲಾರ್ಡ್ ಮೌಂಟ್ ಬ್ಯಾಟನ್ ಛತ್ರಪತಿ ಶಿವಾಜಿ ಮಹಾರಾಜ್ ಬಗ್ಗೆ ಹೇಳುತ್ತಾರೆ. ಇಂತಹ ಇಂಟ್ರೆಸ್ಟಿಂಗ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ದಯವಿಟ್ಟು ಈಗಲೇ Media Bro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.